ನಮಸ್ಕಾರ, Sinchana Kitchenಗೆ ಸ್ವಾಗತ. ಇವಾಗ ಶ್ರಾವಣ ಮಾಸದಲ್ಲಿ ಕೊಬ್ಬರಿ ತುಂಬಾ ಜಾಸ್ತಿ ಇರುತ್ತದೆ. ನಾವು ಹಾಗಾಗಿ ಅದನ್ನು ವೇಸ್ಟ್ ಮಾಡುವ ಬದಲಾಗಿ ಈ ಥರ ಕೊಬ್ಬರಿ ಮಿಠಾಯಿ ಮಾಡಿದರೆ ತುಂಬಾ ಚೆನ್ನಾಗಾಗತ್ತೆ. ಮಕ್ಕಳಿಗೂ ಕೂಡ ಇದು ಕೊಬ್ಬರಿ ಮಿಠಾಯಿ ತುಂಬಾ ಇಷ್ಟವಾಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗಿಲ್ಲಿ ತೋರಿಸ್ತಾ ಇರೋದು. ನಾನಿಲ್ಲಿ ದೊಡ್ಡ ಬಟ್ಲದಲ್ಲಿ ಎರಡು ಬಟ್ಲದಷ್ಟು ಕೊಬ್ಬರಿಯನ್ನು ತುರಿದು ಇಟ್ಟಿದ್ದೇನೆ. ಇದಕ್ಕೆ ನಾನು ಒಂದು ಬಟ್ಲದಲ್ಲಿ ಬೆಲ್ಲವನ್ನು ತಗೊಂಡಿದ್ದೇನೆ. ನೋಡಿ, ನಾವು ಕೊಬ್ಬರಿ ಎಷ್ಟಿರುತ್ತದಲ್ಲ ಅದರ ಅರ್ಧದಷ್ಟು ನಾವು ಬೆಲ್ಲವನ್ನು ತಗೋಬೇಕಾಗತ್ತೆ. ಈಗ ನಾವು ಫಸ್ಟು ತುರಿದ ಕೊಬ್ಬರಿಗೆ ಬೆಲ್ಲವನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಬೆಲ್ಲವನ್ನು ಸ್ವಲ್ಪ ಜಜ್ಜಿ ಮೆತ್ತಗೆ ಮಾಡಿ ಇಟ್ಟಿದ್ದೆ. ಈಗ ನಾನು ಕೊಬ್ಬರಿ ಜೊತೆಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ನಂತರ ನಾನು ಇದನ್ನು ಬಿಸಿ ಮಾಡ ಮಾಡಲು ಇಡುತ್ತೇನೆ. ನೋಡಿ, ನಾವು ಫಸ್ಟೇ ಎಲ್ಲವೂ ಬೆಲ್ಲ ಮತ್ತು ಕೊಬ್ಬರಿಯನ್ನು ಮಿಕ್ಸ್ ಮಾಡಿ ಇಟ್ಟರೆ ತುಂಬ ಬೇಗನೆ ಆಗಿಬಿಡುತ್ತೆ. ಅದು ಬೆಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿರುತ್ತದಲ್ಲ. ಈಗ ನಾವು ಈಗ ಇದನ್ನು ಗ್ಯಾಸ್ನಲ್ಲಿ ಸಣ್ಣ ಉರಿಯಲ್ಲೇ ಇಟ್ಬಿಟ್ಟು ಇದನ್ನು ನಾವು ಕಡಿಮೆ ಅಂದರೂ ಕೂಡ ಹತ್ತರಿಂದ ಹದಿನೈದು ನಿಮಿಷದವರೆಗೂ ನಾವು ಇದನ್ನು ಚೆನ್ನಾಗಿ ಹುರಿಕೋಬೇಕಾಗತ್ತೆ. ಆದಷ್ಟು ನಾವು ಇದನ್ನು ಸಣ್ಣ ಉರಿಯಲ್ಲೇ ಇಟ್ಟು ನಾವು ಹಾಗೆ ತಿರುಗ್ತಾನೇ ಇರಬೇಕು, ಸ್ವಲ್ಪ ಕೈ ಬಿಡದ ಹಾಗೇನೆ ತಿರುಗ್ತಾ ಇರಬೇಕು. ಕೊಬ್ಬರಿ ಮಿಠಾಯಿ ಅಂದರೆ ತುಂಬಾ ಎಲ್ಲರಿಗೂ ಇಷ್ಟವಾಗುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಎಲ್ಲರೂ ಕೂಡ ಈ ಕೊಬ್ಬರಿ ಮಿಠಾಯಿಯನ್ನು ತಿಂದೇ ಇರುತ್ತೇವೆ. ಅದು ಅಂತೂ ಆ ರುಚಿ ಅಂತೂ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತದೆ. ಈಗ ಅದನ್ನು ನಾನು ಕೊಬ್ಬರಿಯನ್ನು ವೇಸ್ಟ್ ಮಾಡದ ಹಾಗೇನೆ ಮಿಠಾಯಿಯನ್ನು ಈ ಥರ ಕೊಬ್ಬರಿ ಮಿಠಾಯಿ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತದೆ. ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನಿನಷ್ಟು ತುಪ್ಪ ಮತ್ತು ಒನ್ ಟೇಬಲ್ ಸ್ಪೂನಿನಷ್ಟು ಏಲಕ್ಕಿ ಪುಡಿಯನ್ನು ಕೂಡ ಹಾಕಿದ್ದೇನೆ. ಈಗ ನಾವು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮತ್ತೆ ಒಂದು ಐದು ನಿಮಿಷನಾದರೂ ಚೆನ್ನಾಗಿ ತಿರುಗಬೇಕು. ಆಗಲೇ ಇದರ ಬಣ್ಣ ಕೂಡ ಚೇಂಜ್ ಆಗುತ್ತೆ. ತುಂಬಾ ಚೇಂಜ್ ಆದ ನಂತರ ಸ್ವಲ್ಪ ಜಿಗುಟು ಜಿಗುಟಾಗಿ ಬರಬೇಕು ಇದು. ಆಗ ನಾವು ಇದು ಆಗಿದೆ ಅಂತ ಗೊತ್ತಾಗತ್ತೆ. ನೋಡಿ, ಇಷ್ಟು ಕೆಂಪಾಗಿದೆ. ಈಗ ಇದು ಇನ್ನೂ ಸ್ವಲ್ಪ ಕೂಡ ಕೆಂಪಗಾಗಬೇಕು. ನೋಡಿ, ಈ ಥರ ನಾವು ಸ್ವಲ್ಪ ಕೈ ಬಿಡದ ಹಾಗೆ ತಿರುತ್ತಾನೇ ಇರಬೇಕು. ನೋಡಿ, ಇವಾಗ ಆದಷ್ಟು ಇದು ಆಗಿದೆ, ತುಂಬಾ ಚೆನ್ನಾಗಿ ಕೆಂಪಗಾಗಿದೆ. ನೋಡಿ, ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇದಾದ ನಂತರ ನಾವು ಒಂದು ಪ್ಲೇಟಿಗೋ ಅಥವಾ ತಾಟಿಗೋ ತುಪ್ಪವನ್ನು ಸವರಿ ಇದಕ್ಕೆ ಬಿಸಿ ಇದ್ದಾಗಲೇ ನಾವು ಹಾಕಬೇಕು.
ನೋಡಿ, ತುಂಬಾ ಚೆನ್ನಾಗಾಗಿದೆ. ಇದು ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲವೂ ಆಗಿದೆ ಅಂತ ಗೊತ್ತಾದ ನಂತರ ಈ ಥರ ಘಮ ನಮಗೆ ಗೊತ್ತಾಗಿಬಿಡುತ್ತೆ. ಆಗಲೇ ನಮಗೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅನಿಸುತ್ತೆ. ನಾವು ಈಗ ಕೈಗೆ ಒಂದು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಇದನ್ನು ತಟ್ಟಬೇಕು. ಸ್ವಲ್ಪ ಕೈಗೆ ನೀರನ್ನು ಹಚ್ಚಿ ತಟ್ಟಿ, ಹಾಗೆ ಬಿಸಿ ತಾಗೋದಿಲ್ಲ. ನೋಡಿ, ಈ ಥರ ನಾವು ಕೈಗೆ ಹಾಗೆ ನೀರು ಹಚ್ತಾನೆ ತಟ್ತಾ ಹೋಗಬೇಕು. ತುಂಬಾ ನೀಟಾಗಿ ನಾವು ತಟ್ಟಬೇಕು. ಇದನ್ನು ನಾವು ಒಂದು ಒಂದು ಗಂಟೆನಾದರೂ ಹಾಗೆ ತಣ್ಣಗಾಗಲು ಬಿಟ್ಬಿಡಬೇಕು. ಆಗಲೇ ಅದು ತುಂಬ ಚೆನ್ನಾಗಿ ವಡೆ ಬರುತ್ತೆ. ನೋಡಿ, ಈ ಥರ ನೀಟಾಗಿ ನಾವು ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಮಿಕ್ಕಿದೆ, ಅದು ನಾನು ಇನ್ನೊಂದು ಪ್ಲೇಟಿಗೆ ಹಾಕ್ತೇನೆ. ಈಗ ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಇದನ್ನು ಈ ಥರ ಒಂದು ಚಾಕುವಿನಿಂದ ನಮಗೆ ಯಾವ ಸೇಪಿಗೆ ಬೇಕೋ ಆ ಸೇಪಿನಲ್ಲಿ ನಾವು ಕೊರೆದು ಬಿಡಬೇಕು. ನೋಡಿ, ಇದು ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಈ ಥರ ಮಾಡಿ ಇಟ್ಬಿಡಿ. ಹಾಗೆ ಒಂದು ಒಂದು ಎರಡು ತಾಸು ಆದ ನಂತರ ನಾವು ಇದನ್ನು ತೆಗೆದು ಬಿಡಬೇಕು. ಆಗ ತುಂಬ ಚೆನ್ನಾಗಾಗತ್ತೆ. ಮಕ್ಕಳಂತೂ ತುಂಬಾ ಕೊಬ್ಬರಿ ಮಿಠಾಯಿಯನ್ನು ಇಷ್ಟಪಡ್ತಾರೆ. ನೋಡಿ, ಇವತ್ತಿನ ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನೋಡಿ, ನಾನಿಲ್ಲಿ ಒಂದು ಎರಡು ಗಂಟೆ ಆದ ನಂತರ ಈಗ ತೆಗಿತಾ ಇರೋದು. ತುಂಬ ಚೆನ್ನಾಗಿ ಬಿಗಿ ಬಿಕ್ಕೊಂಡಿದೆ ಅದು. ನೋಡಿ, ಈ ಥರ ವಡೆಗಳು ಬರುತ್ತೆ, ತುಂಬ ಚೆನ್ನಾಗಾಗತ್ತೆ ಕೊಬ್ಬರಿ ಮಿಠಾಯಿ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching.